ತೋರ್ಸಮ್ಮ, ಯಾವ್ದ್ರಲ್ಲಿ ಉಜ್ತದೆ? ಹಾಂ, ತೋರ್ಸು. ಯಾರ್ದು ಅದು?
ನಿಮ್ದೇ.
ಯಾರು ಹೇಳ್ಕೊಟ್ರು ಇದ್ರಲ್ಲಿ ಉಜ್ಜೋಕ್ಕೆ?
ನೀವೇ.
ನಾನೇ? ನಾನು ಹೇಳ್ಕೊಟ್ಟೆ ಇಲ್ವಲ್ಲ?
ನೀವೇ ಹೇಳ್ಕೊಟ್ಟಿದ್ದು.
ನೋಡಿ ಸ್ನೇಹಿತರೆ, ತುಂಬ ಸುಲಭವಾಗಿ ಗಾಡೀಲಿರೋ ಕೊಳೆನ ತೆಗಿಬೇಕು ಅಂತ ಅಂದರೆ ಬೇರೆಲ್ಲ ವಿಧಾನ ಬಿಟ್ಟು ಹಿಂಗೆ ನೀವು ಉಜ್ಜೋ ಹಲ್ಲು ಉಜ್ಜೋ ಬ್ರಷ್ನ ತಗೊಬಂದು ಹಿಂಗೆ ಉಜ್ಜಿದ್ರೆ ಮುಗ್ದೋಯ್ತು ಕತೆ. ಆದರೆ ಹೆಂಡ್ತಿದ್ದೀರು ಏನು ಮಾಡ್ತಾರೆ ಅಂದರೆ ನಮ್ಮದೇ ತಂದುಬಿಡ್ತಾರೆ. ಅವ್ರ ಜೊತೆ ಜಗಳ ಆಡೋಕೆ ಹೋಗ್ಬೇಡಿ. ನಾವು ಇಲ್ದಿರೋ ಟೈಮಲ್ಲಿ ಹಿಂಗೆ ಮಾಡ್ಬಿಟ್ರೆ ಕಷ್ಟ.
ನಮಸ್ಕಾರ ಸ್ನೇಹಿತರೆ, Shrama Kumar ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆನೆ ನಮ್ಮ ಡಾಲಿನ ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಸೇರಿ ತೊಳೆದು. ಕಾರಣ ಏನು ಅಂತ ಅಂದರೆ, ಇವತ್ತು ನಾನು, ನನ್ನ ಹೆಂಡತಿ ಹಾಗೆ ನಮ್ಮ ಅತ್ತೆ ಮಾವ ನಾಲ್ವರು ನಮ್ಮ ಚಿಕ್ಕತ್ತೆ ಮನೆಗೆ ಹೋಗ್ತಾಯಿದ್ದೀವಿ. ಅದೆಲ್ಲಿ ಅಂತ ಅಂದರೆ ವನಸಿರಿನಾಡು HD ಕೋಟೆಗೆ ನಾನು, ನನ್ನ ಹೆಂಡತಿ ಹಾಗೆ ನಮ್ಮ ಅತ್ತೆ ಮಾವ ನಾಲ್ಕು ಜನನೂ ಹೋಗ್ತಾಯಿದ್ದೀವಿ. ಅದರ ವ್ಲಾಗ್ ಇವತ್ತು. ಇದು ನೋಡಿ, ನಮ್ಮ ಹುಣಸೂರಿನ ಲಕ್ಷ್ಮಣ್ ತೀರ್ಥ ನದಿ. ಇದು ತುಂಬ ಅದ್ಭುತವಾದ ನದಿ, ಮಳೆ ಬಂದಾಗ ಮಾತ್ರ ಅಷ್ಟೇನಾ. ಇದು ಇಂಡಿಯನ್ ಆಯಿಲ್ನಲ್ಲಿ ನನ್ನ ಹೆಂಡತಿ ಪೆಟ್ರೋಲ್ ಹಾಕಿಸಿ ಅಂತ ಅಂದ್ಲು, ಆದರೆ ನಾನೇ ಬೇಡ ಅಂತ ಹೇಳಿದೆ. ಇದು ಹುಣಸೂರಿನ ಕಾಫಿ, ಆದರೆ ಕೊಡಗಿಂದ ತಂದು ಇಲ್ಲಿ ಒಣಗಿಸಿ ನೀಟಾಗಿ ಇಲ್ಲೇ ತಯಾರು ಮಾಡ್ತಾರೆ ಕಾಫಿನ. ತುಂಬ ರುಚಿಕರವಾಗಿರ್ತದೆ ಕಾಫಿ ಇದು. ಅದಕ್ಕೆ ನಾನು ಹೇಳಿದ್ದು ಹುಣಸೂರಿನ ಕಾಫಿ ಅಂತ. ಕೊನೆಗೂ ನಾವು ಭಾರತ್ ಪೆಟ್ರೋಲ್ ಬ್ಯಾಂಕ್ಗೆ ಬಂದು ಪೆಟ್ರೋಲ್ ಹಾಕಿಸೋಣ ಅಂತ ತೀರ್ಮಾನ ಮಾಡ್ದೋ. ನನ್ನ ಹೆಂಡ್ತಿ ನೋಡಿ ಎಷ್ಟು ಜೋಪಾನವಾಗಿ ದುಡ್ಡನ್ನ ಔಸಿಟ್ಟಿದ್ದಾಳೆ. ಅದನ್ನು ತೆಗಿಯೋಷ್ಟರೊಳಗೇ ಸುಮಾರು ಹೊತ್ತಾಗೋಯ್ತು. ಆದರೂ ತೆಗ್ದು ಪಾಪ ಕೊಟ್ಟಳು. ನಾವಂತೂ ಅಷ್ಟು ಜೋಪಾನವಾಗಿ ದುಡ್ಡು ಇಟ್ಟಿರಲ್ಲ. ಕೊನೆಗೂ 210 ರೂಪಾಯಿಗೆ ಪೆಟ್ರೋಲ್ ಹಾಕಿಸ್ತು. ಗಾಡೀಲೂ ಸ್ವಲ್ಪ ಇತ್ತು, ಆದರೂ ರಿಸ್ಕ್ ಯಾಕೆ ಅಂತ ಹೇಳಿ ಪೆಟ್ರೋಲ್ ಹಾಕಿಸ್ತು. 210 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ನಾವು ಹೊರಟು. ಆದರೆ ದಾರಿನಲ್ಲಿ ನಮ್ಮ ಹುಣಸೂರಿನ ಟೌನ್ ಹಾಲ್ನಲ್ಲಿ ಗಣರಾಜ್ಯೋತ್ಸವ ನಡೀತಾ ಇತ್ತು. ಎಲ್ಲರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಮಗಿಂತ ಮುಂಚೆನೇ ನಮ್ಮ ಅತ್ತೆ ಮಾವರು ಹೋಗ್ತಾ ಇದ್ದಾರೆ ಸ್ಪೀಡಾಗಿ. ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಿದ್ದಾರೆ ನಮಗಿಂತ ಅಂತ. ನಾವು ಆಜಾದ್ ನಗರ ಎಲ್ಲ ಕಳೆದು ಹೋಗ್ತಾಯಿದ್ರು ಕೂಡ ನಮಗಿಂತ ಮುಂದೆ ಅವರೇ ಇದ್ದಾರೆ. ಪಕ್ಷಿರಾಜ್ಪುರಕ್ಕೆ ಎಂಟ್ರಿ ಅದು. ಇಲ್ಲಿ ಇಲ್ಲಂದ್ರಲ್ಲಿ ದೀಪಗಳ ಎಣ್ಣೆ ಸಿಗುತ್ತೆ. ಇಲ್ಲಿ ಎಲ್ಲ ಕಂಪಲ್ಸರಿ ಎಲ್ಲರ ಮನೇಲೂ ಇರುತ್ತೆ ಅದು. ಇದು ಪಾರಸ್ ಲೇಔಟ್. HD ಕೋಟೆ ರೋಡಲ್ಲಂತೂ ತುಂಬ ಒಳ್ಳೊಳ್ಳೆ ಲೇಔಟ್ಗಳಿದ್ದಾವೆ. ಇದಂತೂ ಸಖತ್ತಾಗಿದೆ ಲೇಔಟ್ ಇದು.
ಇಲ್ಲಿ ಬಲಗಡೆ ಹೋದರೆ ನಾಗರಹೊಳೆಗೆ ಹೋಗ್ಬೋದು ನಾವು, ಆದರೆ ಎಡಗಡೆಗೆ ಹೋಗಿ HD ಕೋಟೆಗೆ ಹೋಗ್ತಿದ್ದೀವಿ. ನಾವೀಗ ಗುರುಪುರಕ್ಕೆ ಬಂದು, ಗುರುಪುರದಲ್ಲಿ ಟಿಬೆಟ್ ಕ್ಯಾಂಪ್ಗಳಂತೂ ತುಂಬ ಸ್ವಚ್ಛವಾಗಿರ್ತವೆ. ಅಲ್ಲಿನ ಬೀದಿ ಮತ್ತು ಅಲ್ಲಿನ ಮನೆಗಳು. ಇಲ್ಲಿನ ಹೈಲೈಟ್ಸ್ ಏನು ಅಂತ ಅಂದರೆ ಅದು ಗೋಲ್ಡನ್ ಟೆಂಪಲ್. ನಾವು ಮುಂದಿನ ವ್ಲಾಗಲ್ಲಿ ಅದನ್ನೇ ಸಪ್ರೇಟಾಗಿ ಮಾಡ್ತೀವಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಆ ಗೋಲ್ಡನ್ ಟೆಂಪಲ್. ನಾವು ಹೋಗಿ ಅಲ್ಲಿ ಮುಂದಿನ ವ್ಲಾಗ್ ಮಾಡಿ ನಾವು ಮುಂದೆ ಹಾಕ್ತೀವಿ. ಇಲ್ಲಿ ನೋಡಿ, ಇಲ್ಲೊಂದು ದಾರಿ ಬರುತ್ತಲ್ಲ, ಇಲ್ಲೇ ಗೋಲ್ಡನ್ ಟೆಂಪಲ್ಗೆ ಹೋಗೋ ದಾರಿ ಅದು. ಮಾಸ್ತಿ ಗುಡಿ ಹಾಡಿ, ಸಿನಿಮಾ ಅಲ್ಲ ಹಾಡಿ. ನೋಡಿ, ಬಸ್ ಸ್ಟ್ಯಾಂಡ್ ಮೇಲೇ ಯಾರೋ ಟೆಂಟ್ ಹಾಕೋಬಿಟ್ಟಿದ್ದಾರೆ ಪಾಪ, ಮಲಗಕ್ಕೆ ಜಾಗ ಇಲ್ವೇನೋ ಪಾಪ, ಅಲ್ಲಿ ಹಾಕೊಂಡಿದ್ದಾರೆ. ನಮ್ಮ ಹಳ್ಳಿ ಲೈಫೇನೆ ಹೀಗೆ ತುಂಬ ಸುಂದರವಾಗಿರ್ತದೆ. ನಮ್ಮ ಹಳ್ಳಿ ಲೈಫು ಸಿಟಿ ಲೈಫ್ಗಿಂತ ನಮ್ಮ ಹಳ್ಳಿ ಲೈಫೇನೆ ತುಂಬ ಅದ್ಭುತವಾಗಿರ್ತದೆ. ನಮ್ಮ ಹುಣಸೂರಿನವರ ಸ್ಕೂಲ್ ಇದು. ನೋಡಿ, ಗೋಡೆಗಳ ಮೇಲೆ ಮುಂದ್ಗಡೆ ಕಾಂಪೌಂಡಲ್ಲಿ ತುಂಬ ಸುಂದರವಾದಂತಹ ಅಷ್ಟೇ ಮಾಹಿತಿ ಉಳ್ಳಂತಹ ಚಿತ್ರಗಳು ಮತ್ತು ಬರಹಗಳನ್ನ ನಾವು ನೋಡ್ಬೋದು. ಹುಣಸೂರಿಂದ ಕೋಟೆಗೆ ಹೋಗ್ಬೇಕಾದ್ರೆ, ಕೋಟೆಯಿಂದ ಹುಣಸೂರಿಗೆ ಬರಬೇಕಾದ್ರೆ ಇದೇ ಹೈಲೈಟ್ಸು. ತುಂಬ ಅದ್ಭುತವಾಗಿರ್ತದೆ, ಕಣ್ಣಿಗೆ ರಾಚುವಂತಹ ಸುಂದರವಾದಂತಹ ಚಿತ್ರಗಳನ್ನ ನಾವಿಲ್ಲಿ ನೋಡ್ಬೋದು. ಈ ಶಾಲೆ ಹೆಸರು ಟ್ರೂ ಶಫರ್ಡ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ. ಇದು ನಮ್ಮ ಹುಣಸೂರಿನವ್ರದ್ದು. ಇಲ್ಲಿ HD ಕೋಟೆನಲ್ಲಿ ಸ್ಕೂಲ್ ಕಟ್ಟಿದ್ದಾರೆ ಅವರು. ಇದು HD ಕೋಟೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಇಲ್ಲಿಂದ ವನಸಿರಿ ನಾಡು ಶುರುವಾಗುತ್ತೆ. HD ಕೋಟೆಗೆ ಎಲ್ರಿಗೂ ಸ್ವಾಗತ. ಹುಣಸೂರವನಾದ ನಾನು HD ಕೋಟೆಗೆ ಸ್ವಾಗತ ಕೊಡ್ತಿದ್ದೀನಿ. ಯಾಕಂದರೆ HD ಕೋಟೆಗೆ ಬಂದಮೇಲೆ ನಾನು HD ಕೋಟೆಯವನೇ. ನಾವು HD ಕೋಟೆಗೆ ಬಂದು ಇಲ್ಲಿ ಲೆಫ್ಟ್ ತಗೊಳ್ತು ಅಂತ ಅಂದರೆ ವರದರಾಜ ಸ್ವಾಮಿ ಟೆಂಪಲ್ ರೋಡ್ ಸಿಗುತ್ತೆ. ಈ ವರದರಾಜ ಸ್ವಾಮಿ ಟೆಂಪಲ್ ಇದೆಯಲ್ಲ, ಇದು ತುಂಬ ಐತಿಹಾಸಿಕ ಐತಿಹ್ಯ ಉಳ್ಳಂತಹ ದೇವಾಲಯ ಇದು. ಇದು ವರದರಾಜ ಸ್ವಾಮಿ ದೇವಾಲಯ ಅಂತ ಇದರ ಹೆಸರು. ಇದು ಪ್ರಾಚೀನ ಹೊಯ್ಸಳರ ಕಾಲದ್ದು. ಹಾಗೆ ವಿಜಯನಗರ ಕಾಲದಲ್ಲಿ ಇದು ವಿಸ್ತಾರವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ಜೀರ್ಣೋದ್ಧಾರ ಮಾಡಿದ ಮೇಲೆ ಇನ್ನೂ ಅದ್ಭುತವಾಗಿದೆ ದೇವಸ್ಥಾನ ಇದು. HD ಕೋಟೆಗೆ ಯಾರೇ ಬಂದ್ರೂ ದಯವಿಟ್ಟು ಇಲ್ಲೊಮ್ಮೆ ಭೇಟಿ ಕೊಟ್ಟೋಗಿ ನೋಡಿ. ಇಲ್ಲಿ ದೇವಸ್ಥಾನದ ಮುಂಭಾಗ ನೋಡ್ಬೋದು ನೀವು, ಪುರಾತತ್ವ ಇಲಾಖೆಯವರು ಬೋರ್ಡ್ ಹಾಕಿದ್ದಾರೆ, ಸಂರಕ್ಷಣಾ ಪ್ರಾಚೀನ ಪುರಾತತ್ವ ಇಲಾಖೆಯವರು ಹಾಕಿರೋ ಬೋರ್ಡ್ ಇದು. ಇಲ್ಲಿ ಮಾಹಿತಿಗಳು ಸಿಗ್ತವೆ. ಅದು ದೇವಾಲಯ ಎಷ್ಟನೇ ಇಸ್ವಿದು ಮತ್ತು ಯಾರ ಕಾಲದಲ್ಲಿ ಇದನ್ನು ನಿರ್ಮಾಣ ಆಗಿದ್ದು ಅಂತ ಹೇಳಿ ಸರ್ಕಾರದವರು ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನಾವು ಅದನ್ನೆಲ್ಲ ನೋಡಿಕೊಂಡು ನಮ್ಮ ಹೆಗ್ಗಡಾಪುರದ ರಸ್ತೆಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಇದು HD ಕೋಟೆಯ ಡಿಪೋ ಇಲ್ಲಿದೆ. ಇಲ್ಲಿ ಈ ರೋಡಲ್ಲೇ ಇರೋದು ಡಿಪೋ. ನಾವು ಹೆಗ್ಗಡಾಪುರದ ಊರಿಗೆ ನಾವು ಎಂಟ್ರಿ ತೊಗೊಂಡು ಈಗ ಆ ಕಡೆ ಈ ಕಡೆ ಕಣ್ಣು ಹಾಯಿಸ್ತು ಅಂತಂದರೆ ಎಲ್ಲಂದ್ರಲ್ಲಿ ಹಸಿರೇ ಹಸಿರು. ಈ ಹಳ್ಳಿಗಳಲ್ಲಿ ನೋಡಿ ನಾವು ಹಸ್ರಂತನ್ನು ತುಂಬಾ ಕಾಣ್ಬೋದು. ಇದು ಊರ ಕಾಳಮ್ಮನ ಗುಡಿ.
ಎಲ್ಲಿ ತೋರಿಸಿ ಅದು.
ಅಯ್ಯೋ, ಫೋಟೋ ಮಾಡ್ಕತಾರ, ಫೋಟೋ ಮಾಡ್ಕತಾವ್ರ.
ನಮ್ಮ ಚಿಕ್ಕತ್ತೆಯವ್ರು ಹಾಕಿರೋ ಹೋಮ್ ಮೇಡ್ ಉಪ್ಪಿನಕಾಯಿ.
ಹಾಂ.
ಇಳ್ಳಿಕಾಯಿ ತರೋದು, ಅದನ್ನ ಕೂದ್ಬಿಡೋದು.
ಹ್ಞೂ. ಹ್ಞೂ.
ಕೂದ್ಬಿಟ್ಟು ಬಸ್ಸಿಗೆ ಹಾಕೋದು.
ಹಾಂ.
ಅಚ್ಚ ಖಾರದ ಪುಡಿ ಪಟ್ಟಣ ಇರ್ತದಲ್ಲ, ಅದನ್ನ ಕಲಸೋದು.
ಹಾಂ.
ಉಪ್ಪು ಖಾರದ ಪುಡಿ ಎಲ್ಲ ಕಲಸ್ಬಿಡೋದು.
ಹ್ಞೂ.
ಒಂದು ಡಬ್ಬಿಗೆ ತುಂಬಿಡೋದು.
ಹ್ಞೂ.
ಒಂದು ಸ್ವಲ್ಪ ಇದು ಜೀರಿಗೆನ ಹುರ್ಕೊಳ್ಳೋದು, ಒಂದು ಸ್ವಲ್ಪ ಇಷ್ಟು ಮೆಂತ್ಯ ಹುರ್ಕೊಳ್ಳೋದು.
ಹ್ಞೂ. ಹ್ಞೂ.
ಹುರಿದ್ಬಿಟ್ಟು ಚೆನ್ನಾಗಿ ಕೆಂಪಿಗೆ ಹಸಿ ಬೆಳ್ಳುಳ್ಳಿ ಹಾಕೊಳ್ಳೋದು.
ಹ್ಞೂ.
ಅದನ್ನ ಬೆಳ್ಳುಳ್ಳಿ ಹಾಕ್ಬಿಟ್ಟು ಖಾರದೊಳಗೆ ಕಲಸ್ಬಿಡ್ಬಿಡೋದು ಅಷ್ಟೇ.
ಅಷ್ಟು ಮಾಡಿದ್ರೆ ಉಪ್ಪಿನಕಾಯಿ
ಒಗ್ಗರಣೆ ಮಾಡಬಾರ್ದು, ಚೆಂದಿಲ್ಲ. ಒಗ್ಗರಣೆ ಮಾಡಿದ್ರೆ ಕೆಟ್ಟೋಯ್ತದು. ಒಗ್ಗರಣೆ ಮಾಡಬಾರ್ದು, ಹಸಿದೇ ಮಾಡಬೇಕು.
ಒಗ್ಗರಣೆ ಮಾಡಲಿಲ್ಲ. ಹಾಂ. ಹಸಿದು ಮಾಡ್ತು ಅಂದ್ರೆ?
ಇಬ್ರಾಳು ಹಾಕಿದೆ.
ಅದು ಹಸಿ ಮಾಡಿದ್ರು ಎಲ್ದೋ 6 ತಿಂಗಳು ಮಾಡಿದ್ರು ಏನೂ ಆಗಿಕ್ಕಿಲ್ಲ, ಏನೋ ಒಗ್ಗರಣೆ ಮಾಡಿದ್ರೆ ಕೆಟ್ಟೋಯ್ತದೆ, ಬುಡ್ಸಾಗ್ತದೆ
ಏನೂ ಹಾಕಿಲ್ಲ. ಕೆಟ್ಟಾಯ್ತದ.
ಹಾಕಿದೆ ಅಮ್ಮನು.
ಅದು. ಹಾಗಾಗಿ ಮಡ್ಬಿಟ್ಬಿಡ್ತು, ಆಗ ತಕ ತಕ ತಿಂತಾ ಇರೋದು.
ಹಾಂ ಹಾಂ. ಅಲ್ಲ ಅಲ್ಲ, ಎಷ್ಟು ದಿನ ಬೇಕದು ಉಪ್ಪಿನಕಾಯಿ ಹಾಕಕ್ಕೆ?
ಒಂದು ಅಲ್ಲೇ ಕಲ್ಬಿಟ್ಟು ಅಲ್ಲೇ ತಿನ್ಬೈತಿ ಏನಿಲ್ಲ.
ಅವ್ವನು ಹಾಕಾಳೆ, ನಾನು
ಅಲ್ಲೇ ಇದು ಮಾಡ್ಬೋದಾ? ಹ್ಞೂ.
ಇಲ್ಲ 3 ದಿವಸ ಬಿಟ್ಕೊಂತ ಇದ್ದಷ್ಟು ಚೆನ್ನಾಗಿರ್ತದೆ, ಇನ್ನೂ ಚೆನ್ನಾಗಿರ್ತದೆ.
ಇನ್ನೂ ಚೆನ್ನಾಗ್ತದ.
ಹುಳಿ ಹುಳ ಹುಳ ಹುಳಿ ಎಲ್ಲಾನು ಕುಡಿ ಒಳಗೆ ಚೆನ್ನಾಗಿ.
ಎಲ್ಲರೂ ಸೇರಿ ಹರಟೆ ಹೊಡಿತಾ ಇದ್ದಾರೆ.
ತೋರಿಸಿ, ಏನು ತಿಂತಿದ್ರಿ?
ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಹಾಂ. ಅಯ್ಯೋ, ನಿಂಗೆ ತಿನ್ನಕ್ಕೆ ಬರಲ್ವಾ? ಮತ್ತೆ ಯಾಕೆ ತಿಂತಿದ್ದೀರಿ ಹುಳಿ ಆದ್ರೂ?
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ.
ಮುದ್ದೆ ಬಾಡೂಟ, ಬಾಡೇ ನಮ್ಮ ಗಾಡು. ಮಾಂಸ ತುಂಬ ಚೆನ್ನಾಗಿತ್ತು, ಹೊಟ್ಟೆ ತುಂಬ ತಿಂದು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.